ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ.
ನಮಸ್ಕಾರ. ಇವತ್ತು ನಮ್ಮ ಲಿಂಗಾಪುರದ ಎಲ್ಲ ಮಹಾಜನತೆಗೆ ಧನ್ಯವಾದ ಹೇಳ್ತೇನೆ. ನನಗೆ, ನಮ್ಮ ಕುಟುಂಬಕ್ಕೆ, ನಮ್ಮ ನರಸಿಂಹರಾಜು ಮತ್ತೆ ಊರಿನ ಗ್ರಾಮಸ್ಥರೆಲ್ಲ ಬಂದು ನಮಗೆ ಮಾರಮ್ಮ ದೇವ್ರು ಬೇಕು, ಮೆರವಣಿಗೆ ದೇವ್ರು ಬೇಕು ಅಂತ ಕೇಳ್ಕೊಂಡ್ರು. ನನ್ನ ಪ್ರಕಾರ ಅವ್ರು ಕೇಳ್ಕೊಂಡು ಒಂದು ಇಪ್ಪತ್ತೈದು ದಿವಸ ಆಯ್ತಿರ್ಬೋದು, ಅ- ಅಷ್ಟು ಆಗಿಲ್ಲ ಅನ್ಸುತ್ತೆ. ನಾವೆಲ್ಲ ಸೇರಿ ಇಲ್ಲ ಕೊಡ್ಸ್ಬೇಕು, ದೇವ್ರನ್ನ ಕೊಡ್ಸ್ಬೇಕು ಅಂತ ಹೇಳಿ ನಮ್ಮ ಮನೆಯವ್ರು ಹೇಳಿದ್ರು. ಮಾರಮ್ಮ ದೇವ್ರು ಇಲ್ಲ ಅನಿವಾರ್ಯ ಇದೆ. ನಾನು ನಮ್ಮ ಮನೆಯವ್ರು ಬಂದ್ಬಿಟ್ಟು ಹೋಗಿದ್ದೆ ಲಾಸ್ಟ್ ಟೈಮ್ ಒಂದ್ಸರಿ ಬಂದ್ಬಿಟ್ಟು ಹೋಗಿ ಎಲ್ಲ ನೋಡ್ಕೊಂಡು ಹೋಗಿದ್ದು. ನಾನು ನಮ್ಮ ನಮ್ಮ ಮಾಜಿ ತಾಲೂಕ್ ಪಂಚಾಯತ್ ಅಧ್ಯಕ್ಷರು ರಾಜಣ್ಣ, ಆರ್ ಎಸ್ ರಾಜಣ್ಣವರು, ನಾನು ಅವ್ರಿಗೆ ಮಾಹಿತಿ ಕೊಟ್ಟಿರ್ಲಿಲ್ಲ ಈ ತರ ಮಾಡ್ತಾ ಇದೀವಿ ಅಂತೇಳಿ. ನಾನು ಮೊನ್ನೆ ಹೇಳ್ದಾಗ ಇವಾಗ ದೇವ್ರು ನೋಡಿದ್ಮೇಲೆ ಬಹಳ ಖುಷಿ ಆಯ್ತು ಅಣ್ಣವ್ರಿಗೂ. ಆ ದೇವರು ಮುಖದಲ್ಲಿ ಬಹಳ ನಮ್ಮ ಏನು ಗೊರವನಹಳ್ಳಿ ಲಕ್ಷ್ಮಿ ಇದೆ, ಆ ಒಂದು ರೂಪ ಮಾರಮ್ಮನ ಮುಖದಲ್ಲಿದೆ. ಇದನ್ನ ಎಲ್ಲ ಊರಿನ ಜನ, ಅಕ್ಕಪಕ್ಕ ಜನ ಸದುಪಯೋಗ ಪಡಿಸ್ಕೊಳ್ಳಿ. ಮತ್ತೆ ಈ ಭಾಗದ ಜನ ಏನು ನಮ್ಮ ನರಸಿಂಹರಾಜರು ಬಹಳ ಮುಖ್ಯವಾಗಿ ಊರಿನ ಎಲ್ಲರಿಗೂ ಅವ್ರನ್ನ ಒಟ್ಟಿಗೆ ಕೂಡ್ಸ್ಕೊಂಡು ಅಕ್ಕಪಕ್ಕದವರೆಲ್ಲ ಇವರು ಎಲ್ಲಾರು ಜ- ಎಲ್ಲ ಎಲ್ಲಾ ವರ್ಗದವರು ಜೊತೆಲಿ ತಗೊಂಡು ಹೋಗ್ಬೇಕು ಅಂತ ಹೇಳಿ ನಾನು ಬೆಳಿಗ್ಗೆ ಅವ್ರ ಹತ್ರ ಮಾತಾಡಿದೆ. ನಾನು ಓ, ಒಳ್ಳೆ ಹುಡುಗ, ಹಚ್ತಕ್ಕಂಥ ಕೆಲಸವನ್ನ ನಾವು ಮಾಡಬೇಕಾಗ್ತದೆ. ಮತ್ತೆ ಆ ಮಾರಮ್ಮ ತಾಯಿ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಬಹಳಷ್ಟು ಜನ ಬಂದಿದ್ದಾರೆ ಇವತ್ತು. ಇವತ್ತು ನಮ್ಮ ನಮ್ಮ ಗೊಲ್ಲಳ್ಳಿ ರಮೇಶ್ ಇರ್ಬೋದು, ನನ್ನ ಸತೀಶ್ ಸತೀಶ್ ಲಾಸ್ಟ್ ಟೈಮ್ ಬಂದ್ರೆ ನಾನು ಸ- ಮಾತಾಡ್ಸಿದ್ದೇನೆ ಸತೀಶ್ ಅವ್ರಿಗೆ ಅಲ್ವಾ, ಸತ್ ಸತಿ ಸತ್- ಸತೀಶ್ ಅವ್ರಿಗೆ. ಮತ್ತೆ ನಮ್ಮ ಬಹಳಷ್ಟು ಜನ ನಮ್ಮ ಆರಾಧ್ಯವರು ನಮ್ಮ ಹಿರಿಯ ರಾಜಕಾರಣಿಗಳು, ನಮ್ಮ ಶಿವಕು ದುಗ್ನಳ್ಳಿ ಶಿವಕುಮಾರ್ ಅವರು, ಇನ್ನು ಬಹಳ ಜನ ಕರಿಬಸಯ್ಯನವರು, ಬಹಳ ಜನ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅದೇ ರೀತಿ ಒಂದು ಕಡೆ ಒಂದು ಹಬ್ಬದ ತರ ವಾತಾವರಣ ಆಗಿದೆ, ಸೃಷ್ಟಿಯಾಗಿದೆ ಇಲ್ಲಿ. ಏನು ನಮ್ಮ ನಮ್ಮ ನರಸಿಂಹರಾಜು ಮಾಡಿರ್ತಕ್ಕಂಥ ಕೆಲಸ, ನಾನ್ ಸುಮ್ಮನೆ ದೇವ್ರ ಕೊಟ್ಟು ಸುಮ್ಮನೆ ಆಗೋದು ಅನ್ಕೊಂಡಿದ್ದೆ ನಾನು. ಊರಲ್ಲಿ ಎಲ್ಲರಿಗೂ ಒಂದು ರಸ ಸಂಜೆ ಕಾರ್ಯಕ್ರಮ ಇಟ್ಕೊಂಡು ಬೆಳಿಗ್ಗೆ ಎಲ್ಲರಿಗೆ ಊಟ ಊಟ ಎಲ್ಲ ರೆಡಿ ಮಾಡಿ, ಊಟ ಎಲ್ಲ ವ್ಯವಸ್ಥೆ ಮಾಡಿ ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ನಾನು ಅವ್ರಿಗೆ ಹೇಳಿದ್ದೀನಿ, ನಾನು ಕೊರಟಗೆರೆ ಮಹಾಜನತೆಗೆ ನಾನು ಹೇಳೋದಿಷ್ಟೇ, ನಾನ್ ನಿಮ್ ಜೊತೆ ಇರ್ತೀನಿ, ನೀವು ನನ್ನ ಬೆಳೆಸ್ತಂತ ಕೆಲಸ ತಾವೆಲ್ಲ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಂತೇನೆ.
ಸಮಸ್ತ ಏನು ಆತ್ಮೀಯ ಬಂಧುಗಳಿದ್ದೀರಿ, ನಮ್ಮ ಪಿ ಎನ್ ಕೃಷ್ಣಮೂರ್ತಿ ಅವರು ಈಗಲ್ಲ, ಜಿಲ್ಲಾ ಪಂಚಾಯಿತಿ ಸದಸ್ಯರಾದಂತ ಕಾಲದಲ್ಲಿ ಈ ಕ್ಷೇತ್ರದ ಹುಲಿಯಾಗಿ ನಮ್ಮಗಳನ್ನ ಜನಗಳನ್ನ ಕೈ ಹಿಡಿದಂತ ವ್ಯಕ್ತಿ ಅಂದ್ರೆ ದೀಪ. ಏನು ಯಾವುದೇ ಒಂದು ಸಭೆ ಸಮಾರಂಭ ಆಗಿರ್ಬೋದು, ದೇವತಾ ಕಾರ್ಯ ಕ- ಕ್ರಮ ಆಗಿರ್ಬೋದು, ಅವತ್ತಿನ ಹಣ ಹಿಂಗಾಗೈತೆ ಅಂತ ನಾನು ಕೂಡ ಚೌಟ್ರಿಗೆ ಹೋಗಿದ್ದೀನಿ. ಎಲ್ಲಿ? ಪೀಣ್ಯದಲ್ಲಿ. ಏಯ್ ನಡಿ ಗುರು ಮಾಡು, ಅದೇನೇ ಆಗ್ಲಿ ಅಂತ ನಮ್ಗೆಲ್ಲರಿಗೂ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ನಮ್ಮ ಸನ್ಮಾನ್ಯ ಕೃಷ್ಣಮೂರ್ತಿ ಅಣ್ಣವರಿಗೆ ಧನ್ಯವಾದ ಅರ್ಪಿಸಿ, ಮುಂದಿನ ದಿನಗಳಲ್ಲಿ ಈ ಕ್ಷೇತ್ರದ ಈ ಕ್ಷೇತ್ರದ ಸಾರ್ವತ್ರಿಕ ಏನು M L C M L A ಒಂದು ಕ್ಯಾಂಡಿಡೇಟ್ ಆಗಿ ನೀವು ಸ್ಪರ್ಧೆ ಮಾಡಬೇಕು, ನೀವೆಲ್ಲ ನಮ್ಗೆ ಸಹಕಾರ ಕೊಡ್ಬೇಕು ಅಂತ ಹೇಳ್ತಾ ಕೃಷ್ಣಮೂರ್ತಿ ಅಣ್ಣವರಿಗೆ ಈ ತಾಯಿ ಮಾರಮ್ಮ ದೇವಿ ಆಶೀರ್ವಾದ ಮಾಡ್ಲಿ ಅಂತ ತಮ್ಮೆಲ್ಲರಿಗೂ ವಂದಿಸ್ತೆ ನಾನು ಎರಡು ಮಾತು ಮುಗಿಸ್ತೀನಿ.
ನಡೀತಾ ಇರೋ ನಮ್ಮೂರಲ್ಲಿ ಏನೋ ಒಂದು ಒಳ್ಳೆಯದ ವಾತಾವರಣದಲ್ಲಿ ಒಂದು ದೇವಿ ಉತ್ಸ- ಉತ್ಸವ ಆಗ್ತಾ ಇದೆ ಇವತ್ತು. ಎಲ್ಲರೂ ಖುಷಿ ಪಡುವಂತ ವಿಚಾರ ಇದು. ನಮ್ ತಾತವರ ಕನ್ಸಾಗಿತ್ತು, ಬಟ್ ಅವರು ಕಾಲವಾದ ನಂತರದಲ್ಲಿ ಇದು ನೆರವೇರ್ತಾ ಇದೆ ಅನ್ನೋದು ನಮ್ಗೆ ಖುಷಿ ಕೊಡ್ತಾ ಇದೆ. ಹಾಗೆ ಇದಕ್ಕೆ ಯಾರು ಹೆಚ್ಚಿನದಾಗಿ ಎಲ್ಲ ಪ್ರೋತ್ಸಾಹ ಮಾಡಿದ್ದಾರೆ, ಅದೇ ರೀತಿ ಕೃಷ್ಣಮೂರ್ತಿ ಸರ್ ಇರ್ಬೋದು, ಹಾಗೆ ನಮ್ಮೂರಿನ ಗ್ರಾಮಸ್ಥರು, ಅಕ್ಕಪಕ್ಕದ ಗ್ರಾಮಸ್ಥರು ಯಾರ್ಯಾರು ಇದ್ದಾರೆ, ಇದಕ್ಕೆ ಯಾರು ಹೆಚ್ಚಿನದಾಗಿ ಸಹಾಯ ಮಾಡಿದ್ದಾರೆ ಅವರೆಲ್ಲರಿಗೂ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಮಾತು ಮುಗಿಸ್ತಾ ಇದ್ದೀನಿ.
ನಮ್ಮೂರಲ್ಲಿ ಒಂದು ಸುಮಾರು ವರ್ಷದಿಂದ ದೇವಸ್ಥಾನ ಇತ್ತು. ಆದ್ರೆ ಸುಮಾರು ಎಷ್ಟೋ ಜನ ಬಂದವರು, ಆದ್ರೂ ಉತ್ಸವ ಯಾರು ಮಾಡಕ್ ಆಗಿಲ್ಲ. ನಮ್ಮ ರಂಗದಪ್ಪ ತಾತರ ಒಬ್ರು ಇದ್ರು, ಅವ್ರಿರೋರ್ಗು ಊರು ಚೆನ್ನಾಗಿ ಇತ್ತು, ಎಲ್ಲ ಅಭಿವೃದ್ಧಿ ಮಾಡಿದ್ರು, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದ್ರೆ ಉತ್ಸವ ಮಾಡಕ್ ಆಗಿರ್ಲಿಲ್ಲ. ಒಂದೇ ಒಂದ್ ಮಾತು, ಹಣ ಹಿಂಗ್ ಬೇಕು, ನಮ್ಮೂರಿಗೆ ಸಮಸ್ಯೆ ಇದೆ, ನಮ್ಮೂರ್ ಒಂದು ವಿಗ್ರಹ ಮಾಡಿಸ್ಕೊಡ್ಬೇಕು ಅಂತ ಒಂದೇ ಮಾತು ಕೇಳಿದಕ್ಕೋಸ್ಕರ ಅವರು ಅವು ದೇವಿ ವರದಿಂದನೇ ದೇವಿ ವರ ಕೊಟ್ಟಂಗೆ ಕೊಟ್ಬಿಟ್ರು ನಮ್ಗೆ. ನಿನ್ಗೇನಕ್ಕಪ್ಪ ಆಯ್ತು, ನಾನ್ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರು. ಅದು ಅದಕ್ಕೆ ನಮ್ಮ ಊರಿನ ಗ್ರಾಮಸ್ಥರು ಸುತ್ತಮುತ್ತ ಎಲ್ಲರೂ ಅವ್ರಿಗೆ ಚಿರಋಣಿಯಾಗಿರ್ತೀವಿ. ಇನ್ನೊಂದೇನಪ್ಪ ಹೇಳ್ಬೇಕಂದ್ರೆ ಇನ್ನೊಂದೇನಪ್ಪ ಹೇಳ್ಬೇಕು ಅಂದ್ರೆ, ಅವ್ರು ಯಾವುದೇ ವ್ಯಕ್ತಿ ಆದ್ರೂ ಆ ತರ ಆಶ್ವಾಸನೆ ಕೊಟ್ಟು ಸುಮ್ನೆ ಆಗ್ಬಿಡ್ತಾರೆ. ಬಟ್ ಅವ್ರು ಹಂಗಲ್ಲ, ಹೇಳಿದಂತೆ ನುಡ್ಕೊಂಡಿದ್ದಾರೆ. ಅವ್ರಿಗೆ ನಾವು ಇರೋವರೆಗೂ ನಾವು ಜೊತೆ ಇರೋ ಅವ್ರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆ ಶಾಸಕರಾಗ್ಲಿ ಅಂತ ಭಾವನೆ ಇದು ಗೆಲ್ಸ್ಬೇಕು ಅಂತ ಹೇಳಿ ಇದು ನಮ್ಮ ಎಲ್ಲಾ ಕರ್ನಾಟಕ ಜನತೆಗೂ ನಮ್ಮ ಕೊರಟಗೆರೆ ತಾಲೂಕಿನ ಜನತೆಗೆ ತಿಳಿಸ್ತಾ ಇದ್ದೀನಿ.